ಅರವತ್ಮೂರನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯಲ್ಲಿರುವ ಮೂರು ಸಂಖ್ಯೆಗಳ ಮೊತ್ತ ಎರಡ್ನೂರ ಹದಿನಾರು. ದೊಡ್ಡ ಸಂಖ್ಯೆಯು ಚಿಕ್ಕ ಸಂಖ್ಯೆಯ ಏಳರಷ್ಟಿದೆ. ಆ ಸಂಖ್ಯೆಗಳನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿರುವ ಮೂರು ಸಂಖ್ಯೆಗಳನ್ನ ಊಹಿಸ್ಕೊಳ್ಳೋಣ. ಸೊ ಇಲ್ಲಿ ಮೂರು ಸಂಖ್ಯೆಗಳು ಯಾವುದು? A minus D comma A plus A comma A plus D. Okay, A minus D, A, A plus D ಆಗಿರಲಿ. ಸೊ ಇಲ್ಲಿ ಎ ಅನ್ನೋದು ಮೊದಲ ಪದ, ಡಿ ಸಾಮಾನ್ಯ ವ್ಯತ್ಯಾಸ. ಓಕೆ, ಸೊ ಇಲ್ಲಿ ಮೊದಲನೇ ಷರತ್ತನ್ನ ಅನ್ವಯಿಸೋಣ. ಸೊ ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿರೋ ಮೂರು ಸಂಖ್ಯೆಗಳ ಮೊತ್ತ ಎರಡ್ನೂರ ಹದಿನಾರು ಅಲ್ವಾ? So A minus D plus A plus A plus D. So ಇವುಗಳ ಮೊತ್ತ ಎಷ್ಟು ಹೇಳಿ? ಎರಡ್ನೂರ ಹದಿನಾರು. So minus D plus D cancel ಆಗುತ್ತೆ. Three A is equal to ಎರಡ್ನೂರ ಹದಿನಾರು. So A is equal to ಎರಡು ಕಡೆ ಮೂರರಿಂದ ಭಾಗಿಸಿದಾಗ ಎರಡ್ನೂರ ಹದಿನೈದು ಡಿವೈಡೆಡ್ ಬೈ ಮೂರು. So A is equal to ಮೂರು ಒಂದ್ಲೆ ಮೂರು ಏಳ್ಲೆ ಇಪ್ಪತ್ತೊಂದು, ಮೂರು ಎರಡ್ಲೆ ಆರು. So A is equal to seventy two. ಹಾಗಾದ್ರೆ ಮೊದಲನೇ ಪದ ಯಾವುದು? ಎಪ್ಪತ್ತೆರಡು ಬಂದಿದೆ. ಸೊ ಈಗ ಎರಡನೆಯ ಷರತ್ತನ್ನ ಬಳಸ್ಕೊಳ್ಳೋಣ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ? ದೊಡ್ಡ ಸಂಖ್ಯೆಯು ಚಿಕ್ಕ ಸಂಖ್ಯೆಯ ಏಳರಷ್ಟಿದೆ. ಓಕೆ, ಸೊ ಇಲ್ಲಿ ದೊಡ್ಡ ಸಂಖ್ಯೆ ಯಾವುದು? ಎ ಪ್ಲಸ್ ಡಿ ಅಲ್ವಾ? ಎ ಪ್ಲಸ್ ಡಿ ದೊಡ್ಡ ಸಂಖ್ಯೆ ಹೇಗಿದೆ? ಚಿಕ್ಕ ಸಂಖ್ಯೆಯ ಏಳರಷ್ಟಿದೆ. ಹೀಗಾಗತ್ತೆ equation. A plus D is equal to seven A plus minus minus seven D. Okay, so like terms ಅನ್ನ ಸಪರೇಟ್ ಮಾಡ್ಕೊಳ್ಳಿ, ಸಜಾತಿಯ ಪದಗಳನ್ನ. Seven D plus D is equal to seven A minus A. Seven D plus D ಏನಾಗುತ್ತೆ? Eight D is equal to seven A minus A ಏನಾಗುತ್ತೆ? ಸಿಕ್ಸ್ ಎ ಆಗತ್ತೆ. ಓಕೆ, ಸೊ ಇಲ್ಲಿ ಎ ಏನ್ ಹೇಳಿ? ಮೊದಲ ಪದ ಎಪ್ಪತ್ತೆರಡು ಅಲ್ವಾ? ಸೊ ಇಲ್ಲಿ ಎ is equal to ಎಪ್ಪತ್ತೆರಡು ಎಂದು ಆದೇಶಿಸಿದಾಗ eight D is equal to six into ಎಪ್ಪತ್ತೆರಡು. Eight D is equal to ಆರೆರಡ್ಲೆ ಹನ್ನೆರಡು, ನಾಲ್ಕುನೂರ ಮೂವತ್ತೆರಡು ಆಗತ್ತೆ. ಸೊ ಎರಡು ಕಡೆ ಎಂಟರಿಂದ ಭಾಗಿಸಿದಾಗ ಡಿ is equal to ನಾಲ್ಕುನೂರ ಮೂವತ್ತೆರಡು ಡಿವೈಡೆಡ್ ಬೈ ಎಂಟು. ಸೊ ಎಂಟು ಐದ್ಲೆ ನಲವತ್ತು, ಎಂಟು ನಾಲ್ಕಲೆ ಮೂವತ್ತೆರಡು. So D is equal to ಎಷ್ಟು ಬಂದಿದೆ? ಐವತ್ನಾಲ್ಕು ಬರುತ್ತೆ ಅಲ್ವಾ? ಸೊ ಹಾಗಾದ್ರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಐವತ್ನಾಲ್ಕು, ಮೊದಲನೇ ಪದ ಎಪ್ಪತ್ತೆರಡು ಬಂದಿದೆ. ಸೊ ಈಗ ನಾವು ಸಂಖ್ಯೆಗಳನ್ನ ಕಂಡುಹಿಡಿಯೋಣ. ಎ is equal to ಎಪ್ಪತ್ತೆರಡು ಮತ್ತು ಡಿ ಸಾಮಾನ್ಯ ವ್ಯತ್ಯಾಸ ಐವತ್ನಾಲ್ಕು ಇದೆ. ಸೊ ಈಗ ಇದನ್ನ ಬಳಸ್ಕೊಂಡು ಮೂರು ಸಂಖ್ಯೆಗಳನ್ನ ಲೆಕ್ಕ ಹಾಕೋಣ. ಸೊ ಇಲ್ಲಿ ಚಿಕ್ಕ ಸಂಖ್ಯೆ ಎ ಮೈನಸ್ ಡಿ, ಇದು ಎಪ್ಪತ್ತೆರಡು ಮೈನಸ್ ಐವತ್ನಾಲ್ಕು is equal to ಹದಿನೆಂಟು. ಮಧ್ಯದ ಸಂಖ್ಯೆ ಎ is equal to ಎಪ್ಪತ್ತೆರಡು, ದೊಡ್ಡ ಸಂಖ್ಯೆ A plus D is equal to ಎಪ್ಪತ್ತೆರಡು ಪ್ಲಸ್ ಐವತ್ನಾಲ್ಕು is equal to ನೂರ ಇಪ್ಪತ್ತಾರು ಅಲ್ವಾ? ಸೊ ಎರಡು ನಾಲ್ಕು ಆರು ಪ್ಲಸ್ ಏಳು ಏಳು ಹನ್ನೆರಡು. ಸೊ ಹಾಗಾದ್ರೆ ಸಂಖ್ಯೆಗಳು ಯಾವ್ದಾಯ್ತು ಹೇಳಿ? ಹದಿನೆಂಟು, ಎಪ್ಪತ್ತೆರಡು ಮತ್ತು ನೂರ ಇಪ್ಪತ್ತಾರು ಆಗಿದೆ.